ಹಾಯ್ ಹಲೋ ಸ್ನೇಹಿತರೆ, welcome back to my channel. ಶನಿವಾರ ಲವಂಗ ಮತ್ತು ಕರ್ಪೂರದಿಂದ ಈ ಸಣ್ಣ ಕಾರ್ಯವನ್ನು ಮಾಡಿದ್ರೆ ಸಾಕು, ಧನಲಕ್ಷ್ಮಿ ನಿಮ್ಮ ಮನೆಯಲ್ಲಿ ನಿಲ್ತಾಳೆ. ಸಮಸ್ಯೆಗಳು ಏನೇ ಇದ್ರೂ ಕೂಡ ದೂರ ಆಗುತ್ತೆ, ಸಂಪತ್ತು ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರಲು ಹಲವು ಮಾರ್ಗಗಳು ಕೂಡ ಅನುಸರಿಸಬೇಕಾಗತ್ತೆ. ಆದಾಯವನ್ನು ಹೆಚ್ಚಿಸಲು, ಹಾಗೆಯೇ ಮನೆಯ ಮೇಲೆ ಕೆಟ್ಟ ಕಣ್ಣುಗಳು ಬೀಳುವುದನ್ನು ತೊಡೆದು ಹಾಕಲು, ಇನ್ನು ಉದ್ಯೋಗವನ್ನು ಪಡೆಯುವುದು ಸೇರಿದಂತೆ ಉತ್ತಮ ಫಲಿತಾಂಶವನ್ನು ಪಡೆಯಲು ನೀವು ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಹೀಗೆ ಮಾಡಿದ್ರೆ ಎಲ್ಲವೂ ಒಳ್ಳೆಯದಾಗತ್ತೆ. ಮತ್ತು ವಾಸ್ತುಶಾಸ್ತ್ರದಲ್ಲೂ ಕೂಡ ಈ ಪ್ರಕಾರವಾಗಿ ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ಅನೇಕ ಸಮಸ್ಯೆಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲರ ಮನೆಯಲ್ಲಿ ಪೂಜೆ ಮಾಡುವ ಸಮಯದಲ್ಲಿ ಕರ್ಪೂರವನ್ನು ಬಳಸ್ತಾರೆ. ಈ ಕರ್ಪೂರದ ಜೊತೆ ನೀವು ಲವಂಗವನ್ನು ಸೇರಿಸಿ ಶನಿವಾರ ಸಂಜೆ ನೀವು ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ಆಗುವ ಪ್ರಯೋಜನಗಳು ಏನು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಆರ್ಥಿಕ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ನೀವು ಶನಿವಾರ ರಾತ್ರಿ ಮಲಗುವ ಮುನ್ನ ಬೆಳ್ಳಿ ಬಟ್ಟಲಿನಲ್ಲಿ ಲವಂಗ ಮತ್ತು ಕರ್ಪೂರವನ್ನು ಸುಡಬೇಕು. ಹೀಗೆ ಮಾಡೋದ್ರಿಂದ ಹಣದ ಕೊರತೆಯನ್ನು ನೀಗಿಸಬಹುದು. ಉತ್ತಮ ವೃತ್ತಿ ಜೀವನಕ್ಕಾಗಿ ಕೆಲವೊಮ್ಮೆ ನೀವು ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ನಿಮ್ಮ ವೃತ್ತಿ ಜೀವನದಲ್ಲಿ ಯಶಸ್ಸಾಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನೀವು ಕರ್ಪೂರದೊಂದಿಗೆ ಈ ಪರಿಹಾರವನ್ನು ಪ್ರಯತ್ನಿಸಬೇಕಾಗತ್ತೆ. ಈ ವಿಧಾನವು ನಿಮಗೆ ಅಪೇಕ್ಷಿತ ಯಶಸ್ಸನ್ನು ಕೂಡ ತಂದುಕೊಡುತ್ತೆ ಅಂತಲೇ ಹೇಳ್ಬೋದು. ಕೆಲಸಕ್ಕೆ ನೀವು ಸಂದರ್ಶನಕ್ಕೆ ಹೋಗುವಾಗ, ನೀವು ಇಂಟರ್ವ್ಯೂಗೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಕರ್ಪೂರ ಮತ್ತು ಲವಂಗವನ್ನು ಸುಡೋದು ಒಳ್ಳೆಯದು. ಹಾಗೆ ಎರಡು ಲವಂಗವನ್ನು ಬಾಯಲ್ಲಿ ಹಾಕಿಕೊಂಡು ನೀವು ಹೊರಗೆ ಹೋಗಿ ಸಂದರ್ಶನಕ್ಕೆ ಹೋಗುವ ಮೊದಲು ಬಾಯಲ್ಲಿ ಲವಂಗವನ್ನು ಅಲ್ಲಾಡಿಸಿ. ಹೀಗೆ ಮಾಡೋದ್ರಿಂದ ಉದ್ಯೋಗ ಪಡೆಯುವ ಸಾಧ್ಯತೆ ಬಹಳಷ್ಟಿರುತ್ತೆ. ಇನ್ನು ಸಾಸಿವೆ ಎಣ್ಣೆಯಲ್ಲಿ ಎರಡು ಲವಂಗ ಹಾಕಿ ದೇವರ ಬಳಿ ನೀವು ದೀಪ ಹಚ್ಚಿ ನಂತರ ನೀವು ಸಂದರ್ಶನಕ್ಕೆ ಹೋಗಬೇಕಾಗತ್ತೆ. ಹೀಗೆ ಮಾಡೋದ್ರಿಂದ ಕೆಲಸದಲ್ಲಿ ಎಲ್ಲ ಅಡೆತಡೆಗಳು ಕೂಡ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ವೈವಾಹಿಕ ಜೀವನದಲ್ಲಿ ತೊಂದರೆಗಳೇನಾದರೂ ಅನುಭವಿಸ್ತಾ ಇದ್ದರೆ ಅಥವಾ ಗಂಡ ಹೆಂಡತಿ ಮಧ್ಯೆ ತುಂಬಾ ಗಲಾಟೆಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಹೆಚ್ಚಾಗಿದ್ದರೆ ನೀವು ಬೆಳ್ಳಿ ಅಥವಾ ಈ ಥರ ಯಾವುದೇ ಒಂದು ಬಟ್ಟಲನ್ನು ತಗೊಂಡು ನೀವು ಅದರಲ್ಲಿ ಆರು ಲವಂಗ ಹಾಗೆಯೇ ಆರು ಕರ್ಪೂರವನ್ನು ಹಾಕಿ ನೀವು ನಿಮ್ಮ ಬೆಡ್ರೂಮ್ ಮೂಲೆಯಲ್ಲಿ ಯಾವುದಾದ್ರೂ ಒಂದು ಕಾರ್ನರಲ್ಲಿ ಶನಿವಾರ ರಾತ್ರಿ ನೀವು ಅಂದರೆ ಒಂಬತ್ತು ಗಂಟೆ ರಾತ್ರಿ ಒಂಬತ್ತು ಗಂಟೆ ನಂತರ ಇದನ್ನು ಸುಡಬೇಕಾಗತ್ತೆ. ಈ ರೀತಿ ಸುಡೋದ್ರಿಂದ ದಂಪತಿಗಳ ನಡುವೆ ಸಾಮರಸ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಿಮ್ಮ ವೈವಾಹಿಕ ಜೀವನದಲ್ಲಿ ಏನೇ ಅಡೆತಡೆಗಳಿದ್ದರೂ ಕೂಡ ಅದು ಕೂಡ ತೊಡೆದು ಹಾಕುತ್ತೆ. ಹಾಗಾಗಿ ನೀವು ವಾರಕ್ಕೊಂದು ಸಾರಿ ಈ ರೀತಿಯಾಗಿ ಮಾಡ್ತಾ ಬನ್ನಿ. ಆರು ಕರ್ಪೂರ, ಆರು ಲವಂಗ ಬೆಳ್ಳಿ ಬಟ್ಲಿದ್ರೆ ಒಳ್ಳೆಯದು. ಅಕಸ್ಮಾತ್ ಬೆಳ್ಳಿ ಬಟ್ಲಿಲ್ಲ ಅಂದರೆ ಯಾವುದಾದ್ರೂ ಮಾಮೂಲಿ ಒಂದು ಬಟ್ಟಲಲ್ಲಿ ಬೆಡ್ರೂಮ್ ಕಾರ್ನರಲ್ಲಿ ನೀವು ಈ ರೀತಿಯಾಗಿ ಸುಡಬೇಕಾಗತ್ತೆ. ಮನೆಯಲ್ಲಿ ಸಂತೋಷ ಹೆಚ್ಚಾಗಲು ಹಾಗೆಯೇ ಶತ್ರುಗಳಿಂದ ಮುಕ್ತಿ ಪಡೆಯಲು ನೀವು ಶನಿವಾರ ದಿನ ಏನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಶನಿವಾರ ಸಂಜೆ ಮನೆಯಲ್ಲಿ ನೀವು ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಕುಟುಂಬದ ಸದಸ್ಯರ ನಡುವೆ ಸಂತೋಷ ಮತ್ತು ಪ್ರೀತಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಎಲ್ಲರೂ ಸಂತೋಷವಾಗಿರ್ತೀರಿ, ಶತ್ರುಗಳಿಂದ ಮುಕ್ತಿ ಕೂಡ ಪಡಿತೀರಿ. ಈ ಪರಿಹಾರವು ಎದುರಾಳಿಗಳ ಮೇಲೆ ಮೇಲುಗೈ ಸಾಧಿಸಲು ಕೂಡ ಸಹಾಯ ಕೂಡ ಮಾಡುತ್ತೆ ಅಂತಲೇ ಹೇಳ್ಬೋದು. ಲವಂಗ ಮತ್ತು ಕರ್ಪೂರವನ್ನು ಸುಡೋದ್ರಿಂದ ಮನೆಯಲ್ಲಿ ಕಲಹಗಳು ಕೂಡ ದೂರ ಆಗುತ್ತೆ. ಯಾರ ಮನೆಯಲ್ಲಿ ತುಂಬಾ ಜಗಳಗಳು ನಡೀತಾ ಇರುತ್ತೆ ನೋಡಿ, ಅಂತಹವರು ನೀವು ಶನಿವಾರ ಸಾಯಂಕಾಲ ನೀವು ಲವಂಗ ಮತ್ತು ಕರ್ಪೂರವನ್ನು, ಅದರಲ್ಲೂ ನಾವು ಪಚ್ಚ ಕರ್ಪೂರವನ್ನು ಸುಟ್ಟರೆ ಒಳ್ಳೆಯದು. ಪಚ್ಚ ಕರ್ಪೂರ ಇಲ್ಲ ಅನ್ನೋರು ನೀವು ಮಾಮೂಲಿ ಕರ್ಪೂರವನ್ನೇ ನೀವು ಒಂದು ಐದು ಅಥವಾ ಆರು ಲವಂಗ ಆರು ಕರ್ಪೂರವನ್ನು ತಗೊಂಡು ನೀವು ಸುಟ್ಟು ಆ ಬೂದಿಯನ್ನು ಮನೆಯಿಂದ ಆಚೆ ಹಾಕಬೇಕಾಗತ್ತೆ. ಆ ಹೊಗೆ ಬರುತ್ತಲ್ಲ, ಆ ಹೊಗೆಯನ್ನು ಮನೆ ಪೂರ್ತಿಯಾಗಿ ತೋರಿಸಿ, ಒಂದೊಂದು ಮೂಲೆಯಲ್ಲೂ ಎಷ್ಟು ಬೆಡ್ರೂಮ್ ಇದೆ ಆ ಬೆಡ್ರೂಮ್ ತೊಗೊಂಡೋಗಿ ಆ ಹೊಗೆಯನ್ನೆಲ್ಲ ಪೂರ್ತಿಯಾಗಿ ತೋರಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಕಲಹಗಳು ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ, ಸಾಮರಸ್ಯ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಈ ರೀತಿ ನೀವು ಪ್ರತಿ ಶನಿವಾರ ಮಾಡ್ತಾ ಬನ್ನಿ. ಅಂದರೆ ಶನಿವಾರ ರಾತ್ರಿ ಆರು ಗಂಟೆ ನಂತರ, ಅಂದರೆ ನೀವು ಸಂಜೆ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡುವ ಸಮಯದಲ್ಲಿ ನೀವು ಅಥವಾ ರಾತ್ರಿ ಸಮಯದಲ್ಲಿ ನೀವು ಈ ರೀತಿಯಾಗಿ ಕರ್ಪೂರ ಮತ್ತು ಲವಂಗವನ್ನು ಸುಟ್ಟು ಒಂದೊಂದು ಕಾರ್ನರು ಮನೆಯಲ್ಲಿ ಪೂರ್ತಿಯಾಗಿ ಓಡಾಡಬೇಕಾಗತ್ತೆ. ಹಾಲು, ಅಡುಗೆ ಮನೆ, ಬೆಡ್ರೂಮ್ಸು ಈ ರೀತಿಯಾಗಿ ಎಲ್ಲ ಕಡೆ ಓಡಾಡಿಕೊಂಡು ಆ ಹೊಗೆಯನ್ನು ಎಲ್ಲ ಕಡೆ ನೀವು ತೋರಿಸ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಅನ್ನೋದು ನೆಲೆಸುತ್ತೆ. ಎಲ್ಲರೂ ಆರೋಗ್ಯದಿಂದ ಇರ್ತೀರ, ಆರ್ಥಿಕ ಸಮಸ್ಯೆ ಅನ್ನೋದು ಬಗೆಹರಿಯುತ್ತೆ. ಮನೆಯಲ್ಲಿ ಸಂಪತ್ತು ಹೆಚ್ಚಾಗಬೇಕು ಅನ್ನೋರು ನೀವು ಈ ಪ್ರಕ್ರಿಯೆ ನಿಮಗೆ ಬಹಳಷ್ಟು ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ರಾತ್ರಿ ಸಮಯದಲ್ಲಿ ನೀವು ಲವಂಗದಿಂದ ಕರ್ಪೂರವನ್ನು ಉರಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಸಂಪತ್ತು ಕೂಡಿರುತ್ತೆ. ಕರ್ಪೂರಕ್ಕೆ ನಮ್ಮ ಆಸೆಗಳನ್ನು ಈಡೇರಿಸುವಂಥ ಶಕ್ತಿ ಕೂಡ ಇರುತ್ತೆ. ಹಾಗಾಗಿ ನಿಮ್ಮ ಆರೈಕೆ ಒಳ್ಳೆಯದಾಗುತ್ತೆ. ನೀವು ಏನು ಆಸೆ ಪಡ್ತೀರಾ ನಿಮ್ಮ ಆಸೆ ಈಡೇರುತ್ತೆ. ಹಾಗಾಗಿ ನಾವು ಪ್ರತಿ ಶನಿವಾರನೂ ನಾವು ಈ ರೀತಿಯಾಗಿ ಮಾಡ್ತಾ ಬರೋದ್ರಿಂದ ನಮ್ಮ ಆಸೆಗಳು, ನಮ್ಮ ಬಯಕೆಗಳು ಈಡೇರಿಸ್ಕೊಬೋದು ಅಂತಲೇ ಹೇಳ್ಬೋದು. ಮನೆಯ ವಾಸ್ತು ದೋಷ ದೂರ ಆಗಬೇಕು, ಮನೆಯಲ್ಲಿ ವಾಸ್ತು ದೋಷ ಹೆಚ್ಚಾಗಿದೆ ಅನ್ನೋರು ನೀವು ಏನು ಮಾಡಬೇಕು ಅನ್ನೋದಾದರೆ, ನಿಮ್ಮ ಮನೆಯ ಎಲ್ಲ ಕೋಣೆಗಳಲ್ಲೂ ಕೂಡ ನೀವು ಒಂದೊಂದು ಕರ್ಪೂರವನ್ನು, ಒಂದೊಂದು ಕಾರ್ನರಲ್ಲಿ ನೀವು ಕರ್ಪೂರವನ್ನು ಇಡಬೇಕಾಗತ್ತೆ. ಈ ರೀತಿಯಾಗಿ ಇಡೋದ್ರಿಂದ ಮನೆಯ ಕೆಟ್ಟ ಪರಿಣಾಮಗಳು ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಮನೆಯಲ್ಲಿ ಇರಿಸಲಾಗದ ಆ ಕರ್ಪೂರ ಕರಗಿದ ನಂತರ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ಕೂಡ ಮನೆಯಿಂದ ಹೊರಹೋಗುತ್ತೆ. ಮನೆಯ ಕೆಟ್ಟ ದೋಷವೂ ಕೂಡ ಕರ್ಪೂರದ ಜೊತೆ ಕರಗಿ ಮಾಯವಾಗುತ್ತೆ ಅಂತಲೇ ಹೇಳ್ಬೋದು. ಮನೆಯಲ್ಲಿ ಧನಾತ್ಮಕ ಶಕ್ತಿ ಕೂಡ ಹೆಚ್ಚಾಗುತ್ತೆ. ನೀವು ಒಂದೊಂದು ಕಾರ್ನರಲ್ಲೂ ಒಂದೊಂದು ಕರ್ಪೂರವನ್ನು ಇಟ್ಟು ಹಾಗೆ ಬಿಟ್ಬಿಡಿ, ಅದು ಕರಗಿ ಯಾವ ರೀತಿ ಕರಗುತ್ತೆ ನೋಡಿ. ನಿಮ್ಮ ಮನೆಯ ದೋಷ ಇದ್ದರೂ ಕೂಡ ಅದು ಕೂಡ ಅದೇ ರೀತಿಯಾಗಿ ಕರಗುತ್ತೆ ಅಂತ ಅರ್ಥ. ಕರ್ಪೂರದಿಂದ ಹೀಗೆ ಮಾಡಿದ್ರೆ ಮನೆಯಲ್ಲಿ ಆಹಾರದ ಕೊರತೆ ಕೂಡ ಆಗಲ್ಲ. ಪ್ರತಿದಿನ ರಾತ್ರಿ ನೀವು ಅಡುಗೆ ತಯಾರಿಸಿ ಊಟ ಮಾಡಿದ ನಂತರ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಕರ್ಪೂರ ಮತ್ತು ಲವಂಗವನ್ನು ಒಂದು ಬಟ್ಟಲಿನಲ್ಲಿ ಅಥವಾ ಪಾತ್ರೆಯಲ್ಲಿ ಸುಟ್ಟು ಮನೆಯೆಲ್ಲ ತೋರಿಸಿ ಈ ಕೆಲಸವನ್ನು ಮನೆಯ ಮಾಲೀಕರು ಮಾಡಬೇಕು. ಇದನ್ನು ಪ್ರತಿದಿನ ಮಾಡೋದ್ರಿಂದ ಮನೆಯ ಧಾನ್ಯದಲ್ಲಿ ಆಹಾರದ ಕೊರತೆ ಎಂದಿಗೂ ಇರಲ್ಲ. ಇದರೊಂದಿಗೆ ಮನೆಯಲ್ಲಿ ಎಂದಿಗೂ ಅಭಿವೃದ್ಧಿ ಅನ್ನೋದು ಇರುತ್ತೆ. ಇದಲ್ಲದೆ ಈ ಪರಿಹಾರವನ್ನು ಮಾಡುವಾಗ ಅಡುಗೆ ಮನೆಯಲ್ಲಿ ಯಾವುದೇ ರೀತಿಯ ಪಾತ್ರೆಗಳು ಅಥವಾ ಹಾಳಾದ ಆಹಾರ ಇರುವ ಪಾತ್ರೆ ಇರಬಾರ್ದು. ನೀವು ಪಾತ್ರೆಗಳೆಲ್ಲ ತೊಳೆದು ಅಡುಗೆ ಮನೆಯಲ್ಲಿ ಪೂರ್ತಿಯಾಗಿ ಕ್ಲೀನ್ ಮಾಡಿ, ಸಿಂಕಲ್ಲಿ ಪಾತ್ರೆಗಳಿರಬಾರ್ದು. ಯಾಕೆಂದರೆ ನಾವು ಊಟ ಮಾಡಿರೋ ತಟ್ಟೆಗಳಾಗ್ಬೋದು, ಇದನ್ನೆಲ್ಲ ನೀವು ಕ್ಲೀನ್ ಮಾಡಿಕೊಂಡು ರಾತ್ರಿ ಇನ್ನೇನು ಮಲ್ಗಕ್ಕೆ ಹೋಗ್ತೀರಲ್ಲ ಆ ಸಮಯದಲ್ಲಿ ನೀವು ಕರ್ಪೂರ ಮತ್ತು ಲವಂಗವನ್ನು ಸುಡೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಆಹಾರದ ಕೊರತೆ ಅನ್ನೋದು ಆಗೋದಿಲ್ಲ. ದೇಹದಲ್ಲಿನ ಋಣಾತ್ಮಕ ಶಕ್ತಿಯನ್ನು ದೂರ ಮಾಡಲು, ನೆಗೆಟಿವ್ ಎನರ್ಜಿ ಹೆಚ್ಚಾಗಿತ್ತು ಅಂದರೆ ಅದನ್ನು ದೂರ ಮಾಡಲು ನಾವು ಏನು ಮಾಡಬೇಕು ಅನ್ನೋದಾದರೆ, ನಾವು ಪ್ರತಿದಿನವೂ ಸ್ನಾನ ಮಾಡ್ತಾ ಇರ್ತೀರಿ. ಈ ಸ್ನಾನ ಮಾಡೋ ನೀರಿಗೆ ಕರ್ಪೂರದ ಎಣ್ಣೆ ಅಂತ ಸಿಗುತ್ತೆ. ಎಲ್ಲ ಕಡೆಯೂ ಈಗ ಕರ್ಪೂರದ ಎಣ್ಣೆ ಸಿಗ್ತಾ ಇದೆ. ಆ ಕರ್ಪೂರದ ಎಣ್ಣೆಯನ್ನು ಒಂದು ಅಥವಾ ಎರಡು ಹನಿಯನ್ನು ನಾವು ಕರ್ಪೂರದ ಎಣ್ಣೆಯನ್ನು ಬೆರೆಸಿ ನಾವು ಸ್ನಾನ ಮಾಡೋದ್ರಿಂದ ನಮ್ಮ ದೇಹದ ಋಣಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕ್ಬೋದು. ದೇಹದಲ್ಲಿ ಉತ್ಸಾಹ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಹಿಂದೂ ಧರ್ಮದಲ್ಲಿ ಶನಿವಾರವನ್ನು ಶನಿದೇವನಿಗೆ ಸಮರ್ಪಿಸಲಾಗಿದೆ ಅಂತಲೇ ಹೇಳ್ಬೋದು. ಶನಿಯನ್ನು ಕರ್ಮಗಳಿಗೆ ಫಲ ನೀಡುವವನು ಅಂತಲೂ ಹೇಳ್ತಾರೆ. ಶನಿದೇವನಿಗೆ ಸಂಬಂಧಿಸಿದ ಈ ಪರಿಹಾರವನ್ನು ಈ ದಿನ ನೀವು ಮಾಡೋದ್ರಿಂದ ಅನೇಕ ಕಷ್ಟಗಳಿಂದ ಪರಿಹಾರ ಕೂಡ ಪಡಿತೀರಿ. ಇನ್ನು ಶನಿವಾರ ಕೆಲವು ವಿಶೇಷ ಕ್ರಮಗಳನ್ನು ನಾವು ತೆಗೆದುಕೊಳ್ಳೋದ್ರಿಂದ ಜೀವನದಲ್ಲಿ ವಿವಿಧ ಸಮಸ್ಯೆಗಳು ಕೂಡ ಪರಿಹಾರ ಆಗುತ್ತೆ. ಅದರಲ್ಲೂ ಮುಖ್ಯವಾಗಿ ಸಾಸಿವೆ ಎಣ್ಣೆ ಮತ್ತು ಕಪ್ಪು ಎಳ್ಳನ್ನು ನಾವು ಶನಿವಾರದ ದಿನ ಸಮರ್ಪಿಸೋದ್ರಿಂದ ಧೈರ್ಯ ಮುಂತಾದ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಜ್ಯೋತಿಷ್ಯದ ಪ್ರಕಾರನೂ ಲವಂಗದಿಂದ ಮಾಡಿದ ಕೆಲವು ಪರಿಹಾರಗಳು ನೆಮ್ಮದಿ ಜೀವನ ನಡೆಸಲು ಕೂಡ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಸಾಡೆ ಸಾತ್ ಪ್ರಭಾವ ಕೂಡ ಕಡಿಮೆ ಆಗುತ್ತೆ. ಯಾರಿಗೆಲ್ಲ ಸಾಡೆ ಸಾತ್ ನಡೀತಾ ಇದೆ, ಶನಿಮಾತ್ಮನ ಪ್ರಭಾವ ಹೆಚ್ಚಾಗಿದೆ ಅನ್ನೋರು ನೀವು ಮನೆಯಲ್ಲಿ ಸಾಸಿವೆ ಎಣ್ಣೆ ಹಾಗೇನೆ ಕರ್ಪೂರವನ್ನು ಸುಡೋದ್ರಿಂದ ನಿಮ್ಮ ಸಾಡೆ ಸಾತ್ ಪ್ರಭಾವ, ಶನಿಮಹಾತ್ಮನ ಪ್ರಭಾವ ಕೂಡ ಕಡಿಮೆ ಆಗುತ್ತೆ.
ನಾವು ನೋಡಿದ್ರಲ್ಲ ಸ್ನೇಹಿತರೆ, ಶನಿವಾರ ಯಾವ ಕೆಲಸಗಳನ್ನು ನಾವು ಕರ್ಪೂರ ಲವಂಗದಿಂದ ಮಾಡ್ಕೊಬೇಕು, ಇದರಿಂದ ನಮ್ಮ ಕಷ್ಟಗಳನ್ನು ಬಗೆಹರಿಸ್ಕೊಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you. ಆದಷ್ಟು ನಿಮಗೆ ಒಳ್ಳೊಳ್ಳೆ ವಿಡಿಯೋಗಳನ್ನ ಹಾಕ್ತೀನಿ ಅಂತ ಹೇಳ್ತಾ thank you.